ಯಾವ ಪೂಜೆಗಳು ಮಾಡೋ ಇದು.
ಯಾವ ಪೂಜೆಗಳು ಮಾಡೋ ಇದು.
ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು ಇದೇ ಗ್ರಾಮದಲ್ಲಿ, ಮುಳ್ಳೂರು ಗ್ರಾಮ, ಮುಳ್ಳೂರು ಗ್ರಾಮದಲ್ಲಿ ಸುಮಾರು ನಾನು 17-18 ವರ್ಷಗಳಿಂದನೂ ನಾನು ಅರ್ಚಕನಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದೇ ಈ ರೀತಿಯಲ್ಲೇ ಮುನಿನಾರಾಯಣಪ್ಪನ ಮಗನಾದ ಎಲ್.ಎಂ. ಮಂಜುನಾಥ್ ಅವರ ಜಮೀನು. ಇದರಲ್ಲಿ ನಾನು ಮುನೇಶ್ವರ ಸ್ವಾಮಿ, ಚೌಡೇಶ್ವರಿ ದೇವಿ, ಸಪ್ತಮಾತೃಕೆಯರು ಹಾಗೂ ಮಹಾಕಾಳಿ ಶಕ್ತಿಪೀಠ ಅಂತ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಸುಮಾರು 17-18 ವರ್ಷಗಳಿಂದ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಅಂತ ಇದರಲ್ಲಿ ಇಂಥ ವಿಸ್ಮಯಗಳು ನಾನು ಯಾವತ್ತೂ ಕಂಡಿದ್ದಿಲ್ಲ. ಆದ್ದರಿಂದ ಒಂದು 20ನೇ ತಾರೀಕು ಶುಕ್ರವಾರ ಇದೇ ತಿಂಗಳು ಡಿಸೆಂಬರಲ್ಲಿ ಹಲಸಿನ ಮರದಲ್ಲಿ ನೀರು ಬರೋದಕ್ಕೆ ಪ್ರಾರಂಭ ಆಯಿತು. ಅದು ನಂತರ ಸ್ಥಗಿತಗೊಂಡಿತು, ಮತ್ತೆ ಕಂಡು ಬಂದಿಲ್ಲ. ಮತ್ತು ಬೆಳಗ್ಗೆ ಬಂದು ನೋಡಿದಾಗ ಯಾವುದು ನನಗೆ ಕಾಣಿಸಿಲ್ಲ. ಮತ್ತು ಸೋಮವಾರ 23ನೇ ತಾರೀಕು ಸಂಜೆ ಇದು ಪ್ರಾರಂಭ ಆಗಿದೆ ಅನಿಸ್ತೈತೆ. ಮಂಗಳವಾರ ಬೆಳಗ್ಗೆ ಬಂದು ಪೂಜೆ ಮಾಡುವಂಥ ಸಮಯದಲ್ಲಿ ಬಂದು ನೋಡಿದಾಗ ಬೆಳಗಿನ ಜಾವ ಇದು ಹಾಲು ಬರ್ತಾ ಇರೋದು ಕಂಡು ಬಂತು, ಗೋಚರ ಆಯಿತು.
ಗೋಚರವಾಯಿತು.
ಇದೊಂದು ವಿಸ್ಮಯ. ಇದು ಯಾವತ್ತೂ ಕಂಡಿದ್ದಿಲ್ಲ, ನೋಡಿಲ್ಲ ನಾನು. ಆದರೆ ಆವತ್ತಿಂದನೂ ಮಂಗಳವಾರ ದಿವಸದಿಂದನೂ ಒಂದೇ ಸಮನೆ ಹಾಲು ಬರ್ತಾನೇ ಇದೆ. ಅದನ್ನು ಮುಟ್ಟಿ ನಾವು ರುಚಿ ನೋಡಿದಾಗ ಅದು ಸಿಹಿಯಾಗಿ, ಸಕ್ಕರೆ ಅಂತ ಸಿಹಿಯಾಗಿತ್ತು, ಸ್ವಲ್ಪ ಒಗರು ಥರನೂ ಇತ್ತು.
ಇರೋದಕ್ಕೆ ನಾನು ಇಷ್ಟಪಡ್ತೀನಿ.
ಶಿಡ್ಲಘಟ್ಟ ತಾಲೂಕು ಮಳ್ಳೂರು ಗ್ರಾಮದಲ್ಲಿ ಈ ಮಂಜಣ್ಣವರ ಜಮೀನಲ್ಲಿ ನಮ್ಮ ಸ್ನೇಹಿತರಾದ ನರಸಿಂಹಮೂರ್ತಿಯವರು ಸುಮಾರು 17 ವರ್ಷಗಳಿಂದ ಚೌಡೇಶ್ವರಿ, ಮುನೇಶ್ವರ, ಕಾಟೇರಮ್ಮ, ಸಪ್ತಮಾತ್ರೆಗೆ ಪೂಜೆಯನ್ನು ಮಾಡಿಕೊಂಡು ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.